ಹಲೋ ಎವ್ರಿವನ್, ಆರನೇ ಪ್ರಶ್ನೆಯನ್ನ ನೋಡೋಣ. ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ಸೊ ಶೂನ್ಯತೆ ಅಂದ್ರೆ ಚರಾಕ್ಷರದ ಬೆಲೆಗಳು. ಆ ಬೆಲೆಗಳನ್ನ ನಾವು ಸಮೀಕರಣಕ್ಕೆ ಆದೇಶಿಸಿದಾಗ ಸಮೀಕರಣ 0 ಆಗ್ತಾ ಇದ್ರೆ ಅಂತಹದನ್ನ ನಾವು ಶೂನ್ಯತೆ ಅಂತ ಕರಿತೀವಿ. ಸೊ ಒಂದು ವರ್ಗ ಬಹುಪದೋಕ್ತಿಗೆ ಆ ಥರ ಚರಾಕ್ಷರಕ್ಕೆ ಎರಡು ಬೆಲೆಗಳು ನಾವು ನೋಡಬಹುದು. ಅಂದ್ರೆ ಎರಡು ಮೂಲಗಳಿರತ್ತೆ. ವರ್ಗ ಬಹುಪದೋಕ್ತಿಗೆ ಎರಡು ಮೂಲಗಳಿರತ್ತೆ. ಆ ಮೂಲಗಳನ್ನ ಸಮೀಕರಣದಲ್ಲಿ ಆದೇಶಿಸಿದಾಗ ಸಮೀಕರಣ 0 ಆಗತ್ತೆ. ಹಾಗಾಗಿ ಅವು ಶೂನ್ಯತೆಗಳು ಕೂಡ ಹೌದು. ಸೊ ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ 2 ಆಗಿರತ್ತೆ. ಸರಿಯಾದಂತಹ ಉತ್ತರ ಆಯ್ಕೆ ಸಿ.